ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೃತ ಸಾಲು ಮರದ ತಿಮ್ಮಕ್ಕ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಕಚೇರಿಯಲ್ಲಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಒಂದು ನಿಮಿಷ ಮೌನಾಚರಣೆ ನಡೆಸಿದರು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ ಇಂದು ತಿಮ್ಮಕ್ಕನವರು ನಮ್ಮನ್ನು ಅಗಲಿದ್ದರು ಅವರ ಪರಿಸರ ಪ್ರೇಮ ಅವರನ್ನ ಚಿರಸ್ಥಾಯಿಯಾಗಿಸಿದೆ ಅಗಲಿದ ಮಹಾಚೇತನಕ್ಕೆ ನನ್ನ ನಮನಗಳು ಸಾಲುಮರದ ತಿಮ್ಮಕ್ಕನವರ ಅವರ ನಿಧನದಿಂದ ಈ ರಾಜ್ಯ ಬಡವಾಗಿದೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಎಂದು ಪ್ರಾರ್ಥಿಸಿ ಮಾತನಾಡಿದರು ನಾಡಿನ ತಾಯಿ ಕರ್ನಾಟಕಕ್ಕೆ ಹೆಸರಾದಂಥ ಸಾಲು ಮತ್ತು ತಿಮ್ಮಕ್ಕನವರನ್ನ ಕರ್ನಾಟಕ ಕಳ್ಕೊಂಡು ಒಂದು ರೀತಿಯ ತಬ್ಬಲಿಯಾಗಿದೆ ನಿಜಕ್ಕೂ ಇವತ್ತು ನಾವೆಲ್ಲರೂ ಕೂಡ ನಮ್ಮನೆ ಅಂಗಳದಲ್ಲಿ ಒಂದು ಗಿಡ ನೆಟ್ಲಿಕ್ಕೆ ನಮಗೆ ಸೋಂಬೇರಿತನ ಇದೆ ಆದರೆ ನಾಡಿನ ಉದ್ದಗಲಕ್ಕೂ ಮರ ಗಿಡಗಳನ್ನ ನಟ್ಟಿ ಅದಕ್ಕೆ ಲಾಲನೆ ಪಾಲನೆ ಮಾಡಿ ತನ್ನ ಮಕ್ಕಳು ಬೆಳೆಸಿದ ರೀತಿಯಲ್ಲಿ ಮರಗಳನ್ನು ಬೆಳೆಸಿ ಇಡೀ ನಾಡಿಗೆ ಮತ್ತು ದೇಶಕ್ಕೆ ಮಾದರಿಯಾದ ಸಾಧು ಮತ್ತು ತಿಮ್ಮಕ್ಕವ್ರನ್ನ ಕಳ್ಕೊಂಡಂಥ ನಾವೆಲ್ಲ ಇವತ್ತು ದುಃಖಪಡಿತವಾಗಿ ದುಃಖವನ್ನು ಪಡ್ತಾ ಇದ್ದೇವೆ ಕಾರಣ ಇಷ್ಟೇ ಇಡೀ ದೇಶಕ್ಕೆ ಮಾದರಿಯ ತಾಯಿ ಸಾಲುಮಾರು ತಿಮ್ಮಕ್ಕ ಹಾಗಾಗಿ ಅವರಿಗೆ ಹಲವು ಬಿರುದುಗಳು ಬಂದಿವೆ ಇವತ್ತು ಸಾಲುಮಾರು ತಿಮ್ಮಕ್ಕ ಅಂತೇಳಿದ್ರೆ ವೃಕ್ಷ ಮಾತೆ ಪ್ರಕೃತಿಯ ಮಾತೆ ಹೀಗೆ ಹತ್ತು ಹಲವು ಬಿರುದುಗಳನ್ನ ಪಡೆದಂಥ ತಾಯಿ ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅವರ ಆತ್ಮಕ್ಕೆ ಶಾಂತಿಯನ್ನು ಅನ್ನೋ ವಿಚಾರದಲ್ಲಿ ಇವತ್ತು ಕರ್ನಾಟಕ ದಕ್ಷಿಣ ಜಿಲ್ಲಾ ಘಟಕ ಕಚೇರಿಯಲ್ಲಿ ಅವರಿಗೆ ಪುಷ್ಪ ನಮನ ಮಾಡೋದ್ರ ಮುಖಾಂತರ ಹಾಗೆ ಅವರ ಹೆಸರಿನಲ್ಲಿ ಒಂದಷ್ಟು ಗಿಡಗಳ ನಡುವ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ದೇವೆ ನಟ್ಟಿ ಅವರ ಆತ್ಮಕ್ಕೆ ಶಾಂತಿಯನ್ನು ನಮ್ಮನೆಲ್ಲ ಅಗಲಿರುವ ನಾಡು ಕಂಡಂತಹ ವಿಶ್ವಕ್ಕೆ ಮಾದರಿಯಾದಂತಹ ಲಕ್ಷಾಂತರ ಗಿಡಗಳನ್ನ ನೆಟ್ಟಿ ಅದನ್ನ ಪೋಷಣೆಯನ್ನ ಮಾಡಿ ಅದರ ಚಿಗುರಿಂದ ದೊಡ್ಡ ಮರವಾಗಿ ಎಮ್ಮರವಾಗಿ ಬೆಳೆಯುವ ತನಕ ಅದರ ಆರೈಕೆಯನ್ನ ಮಾಡಿದಂತಹ ನಮ್ಮೆಲ್ಲರ ನಾಡು ಕಂಡಂತಹ ವೃಕ್ಷ ಮಾತೆ ಸಾಲುಮರು ಅವರು ಇವತ್ತು ಇದಿವಶ ಆಗಿದ್ದಾರೆ ಅವರ ಕೆಲಸವನ್ನು ಮಾಡ್ಲಿಕ್ಕೆ ಆಗಲ್ಲ ಇವತ್ತಿನ ಕಾಲದಲ್ಲಿ ತನ್ನ ಮನೆಯಲ್ಲಿ ತನ್ನ ಮಕ್ಕಳನ್ನೇ ಸಾಕೋದು ಕಷ್ಟ ಜನಗಳು ಅಂಥ ಒಂದು ಇವತ್ತಿನ ಕಾಲ ಕಾಲಘಟ್ಟದಲ್ಲಿ ಅವರು ಲಕ್ಷಾಂತರ ಮರಗಳನ್ನ ನಟ್ಟು ಗಿಡಗಳನ್ನ ನೆಟ್ಟಿದ್ದಲ್ಲನೆ ಅದನ್ನ ಪೋಷಣೆ ಮಾಡಿ ದೊಡ್ಡ ಎಮ್ಮರವಾಗಿ ಬೆಳೆಯುವಷ್ಟು ಕಾಪಾಡಿಕೊಂಡ್ಬಂದು ಇವತ್ತು ನಾಡಿಗೆ ನೈಸರ್ಗಿಕವಾಗಿ ಇವತ್ತು ಅವರು ಸೇವೆಯನ್ನ ಸಲ್ಲಿಸಿ ನಮ್ಮನ್ನೆಲ್ಲ ತಿಮ್ಮಕ್ಕನ ಕೀರ್ತಿ ಅಪಾರವಾದದ್ದು ಅವರಂತೆ ನಾವು ಎಡಿಬೇಕು ಮತ್ತೆ ಯಾರನ್ನೂ ಒಂದು ಗಿಡ ಮನೇಲಿ ನೆಡಕ್ಕೆ ಕಷ್ಟ ಇದೆ ಈಗ ಅವರು ಹಲವಾರು ಸಾವಿರಾರು ಮರಗಳನ್ನ ನೆಟ್ಟು ಎಂತ ಪೋಷಣೆ ಮಾಡಿದ್ದಾರೆ ಅಂದ್ರೆ ಅವರು ಸುಮಾರು ಎಂಟುನೂರಗಿಂತ ಹೆಚ್ಚು ಎಂಟು ಸಾವಿರಕ್ಕಿಂತ ಹೆಚ್ಚು ಮರಗಳನ್ನು ನೆಟ್ಟು ಅವರು ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ರಾಷ್ಟ್ರದಲ್ಲೇ ಕೊಟ್ಟಿದ್ದಾರೆ ಅವರಂಥ ವ್ಯಕ್ತಿಗಳು ನಾವು ಆಗಬೇಕು ಮುಂದಿನ ಪ್ರಜೆಗಳು ಆಗಬೇಕು ಅನ್ನೋದು ನನ್ನ ಆಸೆ ಇದೆ ಇವತ್ತು ಸಾಲುವಾರದ ತಿಮ್ಮಕ್ಕನವರನ್ನ ಕಳ್ಕೊಂಡು ಇಡೀ ದೇಶ ಅಲ್ಲ ಪ್ರಪಂಚನೇ ನಷ್ಟ ಹೊಂದಿದೆ ಅವರು ನೂರ ಹದಿನಾಲ್ಕನೇ ವಯಸ್ಸು ಆ ವಯಸ್ಸಲ್ಲೂ ಅವರ ಹಿರಿಮೆ ಅವರ ಹುಮ್ಮಸ್ಸು ನೋಡಿ ನಾವು ಯುವ ಅವರು ಕಲಿಬೇಕಾಗಿದೆ ಎಷ್ಟೋ ಸಾವಿರ ಮರಗಳನ್ನು ನೆಟ್ಟಿದ್ದಾರೆ ನೆಟ್ಟಿದಲ್ದನೆ ಎಷ್ಟೋ ಕಿಲೋಮೀಟ್ರ್ ಅಹ್ ಅವರು ನೀರ್ನ ಹೊತ್ತು ತಂದು ಅದಕ್ಕೆ ಪಾಲನೆ ಪೋಷಣೆ ಮಾಡಿದ್ದಾರೆ ಅದು ಇವಾಗ ಹೆಮ್ಮರವಾಗಿ ಬೆಳೆದು ಅದೆಷ್ಟೋ ಹಣ್ಣುಗಳು ಹೂವುಗಳು ಎಲ್ಲ ಕೊಟ್ಟಿದೆ ಶುದ್ಧವಾದ ಗಾಳಿ ಕೊಟ್ಟಿದೆ ನಮಗೆ ಮಾಡಕ್ಕೆ ಪಕ್ಷಿಗಳಿಗೆ ಎಷ್ಟೋ ಲಕ್ಷಾಂತ ಪಕ್ಷಿಗಳು ಅದರಲ್ಲಿ ವಾಸವಾಗಿದೆ ಈ ಸಂದರ್ಭದಲ್ಲಿ ಕೋಟೆ ಮಲ್ಲೇಶ್ ಕುಮಾರ್ ಶೆಟ್ಟಿ ಮುನ್ನಾ इरशाद इर्शाद शांत शांतकुमार भरत पूर्णिमा शैला बसवराज अन्नपूर्णा, संगीता सुजाता मेघना उपस्थितर